ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಮಾರ್ಕನು ಬರೆದ ಸುವಾರ್ತೆ 4ನೇ ಅಧ್ಯಾಯ 14ನೇ ವಚನ. ಆ ಬಿತ್ತುವವನು ವಾಕ್ಯವೆಂಬ ಬೀಜವನ್ನು ಬಿತ್ತುತ್ತಾನೆ. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ವಾಕ್ಯವನ್ನ ಒಂದು ಬೀಜಕ್ಕೆ ಹೋಲಿಸಲಾಗಿದೆ. ದೇವರ ವಾಕ್ಯವನ್ನ ಬೀಜಕ್ಕೆ ಹೋಲಿಸಲಾಗಿದೆ. ಆ ಬೀಜದ ವಿಶೇಷತೆ ಏನು? ಅದು ಎಷ್ಟು ಚಿಕ್ಕ ಬೀಜವಾಗಿದ್ದರೂ ಕೂಡ ಆ ಬೀಜದಲ್ಲಿ ಜೀವ ಇದೆ ಪ್ರಿಯರೇ. ಅದುವೇ ಅದರ ವಿಶೇಷತೆಯಾಗಿದೆ. ಆ ಸಣ್ಣ ಬೀಜದಿಂದ ಒಂದು ದೊಡ್ಡ ಗಿಡ ಬೆಳೆಯುವಂಥದ್ದಾಗಿದೆ. ಒಂದು ಚಿಕ್ಕ ಬೀಜವನ್ನು ನಾವು ನೋಡುವಾಗ ಅದು ಬಹಳ ಚಿಕ್ಕದಾಗಿದ್ದರೂ ಕೂಡ ಅದರಲ್ಲಿ ಬೇರು ಇರುತ್ತದೆ, ಕಾಂಡ ಇರುತ್ತದೆ, ಎಲೆ ಇರುತ್ತದೆ, ಹೂ ಇರುತ್ತದೆ, ಕಾಯಿ, ಹೀಗೆ ಎಲ್ಲವುಗಳು ಆ ಸಣ್ಣ ಬೀಜದಲ್ಲಿ ಅಡಗಿಕೊಂಡಿದೆ ಪ್ರಿಯರೇ. ಅದೇ ರೀತಿಯಲ್ಲಿ ಸತ್ಯವೇದದ ವಾಕ್ಯಗಳಲ್ಲಿಯೂ ಕೂಡ ಜೀವ ಇದೆ. ಆ ಜೀವ ಯಾರೆಂದರೆ ಯೇಸು ಕ್ರಿಸ್ತನೇ ಆ ಜೀವವಾಗಿದ್ದಾನೆ. ಯೋಹಾನ 14:6 ಯೇಸು ಸ್ವಾಮಿ ಸ್ವತಃ ಈ ಮಾತನ್ನು ಹೇಳ್ತಾ ಇದ್ದಾರೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ ಎಂಬುದಾಗಿ. ಹೌದು, ಯೇಸು ಕ್ರಿಸ್ತನು ಹೇಳಿರ್ತಕ್ಕಂಥ ಈ ಜೀವ ಎನ್ನುವಂಥ ವಾಕ್ಯವನ್ನು ನಾವು ಕೇಳಿಸಿಕೊಂಡು ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಬೇಕು. ಯೋಹಾನ 6:63ರಲ್ಲಿಯೂ ಕೂಡ ಯೇಸು ಸ್ವಾಮಿ ಈ ರೀತಿ ಹೇಳ್ತಾರೆ, ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿವೆ ಮತ್ತು ಜೀವವಾಗಿವೆ ಎಂಬುದಾಗಿ. ಹೌದು, ಯೇಸು ಕ್ರಿಸ್ತನು ನಮಗೆ ಹೇಳಿಕೊಟ್ಟಂಥ ಮಾತುಗಳೇ ಜೀವವುಳ್ಳ ವಾಕ್ಯಗಳಾಗಿವೆ. ಆ ವಾಕ್ಯವೇ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ಆ ವಾಕ್ಯಗಳನ್ನ ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳುವಾಗ ಆ ಜೀವದಿಂದ ನಮ್ಮೊಳಗಿನ ಆತ್ಮೀಕ ಮನುಷ್ಯನು ಬಲವಾಗಿ ಎದ್ದೇಳಲಿಕ್ಕೆ ಸಾಧ್ಯವಾಗುತ್ತದೆ ಪ್ರಿಯರೇ. ಒಂದು ಮಾವಿನ ಬೀಜ ಇದೆ ಎಂದರೆ ಅದನ್ನು ನಾವು ಬಿತ್ತಿದಾಗ ಮಾವಿನ ಮರ ಉಂಟಾಗುತ್ತದೆ. ಮತ್ತು ಒಂದು ಬೇವಿನ ಬೀಜ ಇದೆ ಅಂದರೆ ಅದನ್ನು ಬಿತ್ತಿದಾಗ ಬೇವಿನ ಮರ ಬೆಳೆಯುತ್ತದೆ. ಆದರೆ ಬೇವಿನ ಬೀಜ ಬಿತ್ತಿದಾಗ ಮಾವಿನ ಮರ ಬೆಳೆಯುವುದಿಲ್ಲ, ಮಾವಿನ ಬೀಜ ಬಿತ್ತಿದಾಗ ಬೇವಿನ ಮರ ಬೆಳೆಯುವುದಿಲ್ಲ. ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನ ವಾಕ್ಯಗಳು ನಿನ್ನ ಹೃದಯದಲ್ಲಿರುವಾಗ ನೀನು ಯೇಸು ಕ್ರಿಸ್ತನಂತೆ ಮಾರ್ಪಾಟು ಹೊಂದುವಿ. ಹಾಗಿಲ್ಲದಿದ್ದರೆ ಒಂದು ವೇಳೆ ಸೈತಾನನ ಇಚ್ಛೆಗಳನ್ನು ನಿನ್ನ ಹೃದಯದಲ್ಲಿ ಇಟ್ಟುಕೊಂಡು ನೀನು ಜೀವಿಸ್ತಾ ಇರುವುದಾದರೆ ಸೈತಾನನೇ ನಿನ್ನಿಂದ ಹೊರಬರುವಂಥವನಾಗಿದ್ದಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಕ್ರಿಸ್ತನ ವಾಕ್ಯಗಳನ್ನು ನಿಮ್ಮ ಹೃದಯದಲ್ಲಿಟ್ಟುಕೊಳ್ಳಿರಿ. ಆಗ ನೀವು ನಿಶ್ಚಯವಾಗಿಯೂ ಕ್ರಿಸ್ತನಂತೆ ಬೆಳವಣಿಗೆ ಹೊಂದುತ್ತೀರಿ. ಕ್ರಿಸ್ತನ ಸ್ವಭಾವ ನಿಮ್ಮಲ್ಲಿ ಬರುತ್ತದೆ. ಕ್ರಿಸ್ತನಂತಹ ಮಧುರವಾದ ಗುಣಾತಿಶಯಗಳು ನಿಮ್ಮಲ್ಲಿ ಬೆಳೆಯುವವು. ಆದುದರಿಂದ ಇಂದಿನಿಂದಲೇ ಸತ್ಯವೇದ ವಾಕ್ಯವನ್ನು ಓದಿ ಧ್ಯಾನಿಸಿ ಅವುಗಳನ್ನು ನಿಮ್ಮ ಹೃದಯದಲ್ಲಿ ಅಂಗೀಕರಿಸಿಕೊಳ್ಳಿರಿ. ಆಗ ಕ್ರಿಸ್ತನಂತೆ ನೀವು ಮಾರ್ಪಾಟು ಹೊಂದುವಿರಿ, ನಿಮ್ಮ ಜೀವನವು ಉಜ್ಜೀವನಗೊಳ್ಳುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗ್ಲಪ್ಪ. ಬಿತ್ತುವವನು ವಾಕ್ಯವೆಂಬ ಬೀಜವನ್ನು ಬಿತ್ತುತ್ತಾನೆ ಎನ್ನುವಂಥ ವಾಕ್ಯವನ್ನ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ದೇವ, ನಿನಗೆ ಸ್ತೋತ್ರಪ್ಪ. ಆ ವಾಕ್ಯವೇ ನೀವಾಗಿದ್ದೀರಿ ಸ್ವಾಮಿ, ಆ ಬೀಜವೇ ನೀವಾಗಿದ್ದೀರಿ ಸ್ವಾಮಿ. ಅಪ್ಪ, ನಿಮ್ಮ ವಾಕ್ಯವನ್ನ ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಲಿಕ್ಕೆ ನಮ್ಮೆಲ್ಲರಿಗೆ ಸಹಾಯ ಮಾಡು ಕರ್ತನೆ. ಇಂದಿನಿಂದ ನಾವೆಲ್ಲರೂ ನಿಮ್ಮ ವಾಕ್ಯವನ್ನ ಶ್ರದ್ಧೆಯಿಂದ ಓದಿ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಅವುಗಳನ್ನು ಧ್ಯಾನಿಸಿ ಅವುಗಳನ್ನು ಕೈಕೊಂಡು ನಡೆಯಲಿಕ್ಕೆ ಸಹಾಯ ಮಾಡಪ್ಪ. ನಿನ್ನ ಗುಣಾತಿಶಯಗಳನ್ನು ಪಡೆದುಕೊಂಡವರಾಗಿ ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ನಾವು ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ಕೃಪೆ ಮಾಡು. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಅವರೆಲ್ಲರ ಜೀವಿತದಲ್ಲಿ ನೀನೇ ಬಂದು ನೆಲೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.